युग की ಸರ್ವ ಅಲೌಕಿಕ ಪ್ರಾಪ್ತಿಯೋं से ಸಂಪನ್ನ ಭವ. ವರದಾನ ಇದೆ, ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಡ್ತಾ ಇರುವಂಥವರು, ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಡ್ತಾ ಇರುವಂಥವರು ಸಂಗಮ ಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನರು ಆಗಿರಿ. ಈ ಸಂಗಮ ಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನರು ಆಗಿರಿ. ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಡುವುದು ಅಂತ ಹೇಳ್ತಾರೆ ಬಾಬಾ. ಇಂದ್ರಿಯದ ಸುಖ ಅಂತಂದರೆ ಈ ದೇಹದ ಅಂಗಾಂಗಗಳಿಂದ ಆ ಅನುಭವ ಮಾಡ್ತೀವಿ. ಅತೀಂದ್ರಿಯ ಸುಖ ಅಂತಂದರೆ ಶಾಂತಿ, ಪ್ರೀತಿ, ಆನಂದ, ಖುಷಿ, ತೃಪ್ತಿ, ಇದೆಲ್ಲ ಇಂದ್ರಿಯಾತೀತ ಸುಖ ಅನುಭವ ಮಾಡೋದು. ಇವೆಲ್ಲ ಗುಣಗಳನ್ನು ಅನುಭವ ಮಾಡೋದು. ಆ ಅನುಭವ ಮಾಡ್ತಾ ಇದ್ದಾಗ ಹಗುರ ಇರ್ತೀವೋ ಭಾರ ಇರ್ತೀವೋ? ಹಗುರ ಹಗುರ ಇರ್ತೀವಿ. ಜೋಕಾಲಿಯಲ್ಲಿ ತೂಗಬೇಕು ಅಂದರೆ ಎಲ್ಲಿ ತೂಗ್ತೀವಿ? ಜೋಕಾಲಿ ಎಲ್ಲಿ ತೂಗ್ತದೆ? ಬೈಲೊಳಗೆ, ಗಾಳಿಯೊಳಗನೆ ತೂಗ್ತಿರ್ತೀವಿ. ಹಾಗೆ ನಮ್ಮ ಸ್ಥಿತಿ ಹೆಂಗಿರಬೇಕು ಅಂದರೆ ಇಂದ್ರಿಯಾತೀತ ಸುಖದ ಅನುಭವ ಮಾಡ್ತಾ ಹಗುರ ಹಗುರವಾಗಿ ಆನಂದ, ಸುಖ, ಖುಷಿ ಅನುಭವ ಮಾಡಿರಿ. ಆಗ ಅಲೌಕಿಕ ಎಲ್ಲ ಪ್ರಾಪ್ತಿಗಳಿಂದಲೂ ಸಂಪನ್ನ ಆಗ್ತೀವಿ. जो बच्चे अलौकिक प्राप्तियों से सदा संपन्न है वो अतीन्द्रिय सुख के झूले में झूलते रहते हैं. ಯಾವ ಮಕ್ಕಳು ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನ ಇದ್ದೀರಿ ಅವರೇ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಡ್ತಾ ಇರ್ತೀರಿ. ಜೈಸೆ ಜೋ ಲಾಡ್ಲೆ ಬಚ್ಚೆ ಹೋತೆ ಹೇ ಉನ್ಕೋ ಝೂಲೆ ಮೇ ಝೂಲಾತೆ ಹೇ. ಹೇಗೆ ಲಾಡ್ಲೆ ಮಕ್ಕಳು ಇರ್ತೀರಿ ಹಾಗೆ ಉಯ್ಯಾಲೆಯಲ್ಲಿ ಆಡ್ತಾ ಇರ್ತೀರಿ. ऐसे ಸರ್ವ ಪ್ರಾಪ್ತಿ ಸಂಪನ್ನ ಬ್ರಾಹ್ಮಣೋं ಕಾ ಝೂಲಾ ಅತೀಂದ್ರಿಯ ಸುಖ ಕಾ ಝೂಲಾ ಹೈ. ಈ ರೀತಿ ಎಲ್ಲ ಪ್ರಾಪ್ತಿಗಳಿಂದ ಸಂಪನ್ನ ಆಗಿರುವಂತಹ ಬ್ರಾಹ್ಮಣ ಮಕ್ಕಳ ಉಯ್ಯಾಲೆ ಅಂತಂದರೆ ಅತೀಂದ್ರಿಯ ಸುಖದ ಉಯ್ಯಾಲೆ. ಇಸಿ ಝೂಲೆ ಮೇ ಸದಾ ಝೂಲ್ತೆ ರಹೋ. ಇದೇ ಉಯ್ಯಾಲೆಯಲ್ಲಿ ಸದಾ ಆಡ್ತಾ ಇರಿ. ಕಭಿ ಭಿ ದೇಹ ಅಭಿಮಾನ ಮೇ ನಹಿ ಆನಾ. ಎಂದೂ ದೇಹದ ಅಭಿಮಾನದಲ್ಲಿ ಬರಬೇಡಿರಿ. ಜೋ ಝೂಲೆ ಸೆ ಉತರ್ ಕರ್ ಧರ್ತಿ ಪರ್ ಪಾಂವ್ ರಖತೆ ಹೇ ವೋ ಮೈಲೆ ಹೋ ಜಾತೆ ಹೇ. ಯಾರು ಉಯ್ಯಾಲೆಯಿಂದ ಕೆಳಗಡೆ ಇಳಿದು ಕಾಲು ಕೆಳಗಡೆ ಇಡ್ತೀರೋ ಕಾಲು ಏನಾಗ್ತದೆ? ಕೊಳೆ ಆಗ್ತದೆ. ಹಾಗೆ ಅದಕ್ಕೆ ಬಾಬಾ ಹೇಳ್ತಾರೆ, ಯಾವ ರೀತಿ ಈ ಭೂಮಿ ಮೇಲೆ ಕಾಲಿಟ್ಟರೆ ಕಾಲು ಕೊಳೆ ಆಗ್ತದೋ ಮಣ್ಣಾಗ್ತದೋ ಅದೇ ರೀತಿ ನಾವು ಅತೀಂದ್ರಿಯ ಸುಖದ ಅನುಭವ ಮಾಡೋದ್ ಬದಲು ಇದು ಶರೀರ ಅನ್ನುವಂಥ ಭಾವನೆಯಲ್ಲಿ ಕಾಲಿಟ್ಟಿದ್ದೆ ಆದರೆ, ನಮ್ಮ ಮನಸ್ಸು ಅನ್ನುವಂಥ ಕಾಲನ್ನು ಶರೀರ ಅನ್ನುವಂಥ ಭಾವನೆಯಲ್ಲಿ ಇಟ್ಟಿವಿ ಅಂತಂದರೆ ಮನಸ್ಸನ್ನು ಕೂಡ ಏನಾಗ್ತದೆ ರೀ? ಕೊಳೆ ಆಗ್ತದೆ. ಅದಕ್ಕೆ ಸದಾ ಉಯ್ಯಾಲೆ, ಇಂದ್ರಿಯಾತೀತ ಉಯ್ಯಾಲೆಯಲ್ಲಿ ಆಡ್ತಾ ಇರಿ. ಊಂಚೆ ಸೆ ಊಂಚೆ ಬಾಪಕ್ಕೆ ಸ್ವಚ್ಛ ಬಚ್ಚೆ ಸದಾ ಅತೀಂದ್ರಿಯ ಸುಖಕ್ಕೆ ಝೂಲೆ ಮೇ ಝೂಲ್ತೆ ಮಿಟ್ಟಿ ಮೇ ಪಾವ್ ನಹಿ ರಖ ಸಕ್ತೆ. ಅದಕ್ಕೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸ್ವಚ್ಛ ಮಕ್ಕಳು. ನಾವೆಲ್ಲ ಯಾರ ಮಕ್ಕಳಿದ್ದೀವಿ ರೀ?
ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸ್ವಚ್ಛ ಮಕ್ಕಳಿದ್ದೀವಿ. ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಡ್ತಾ ಇದ್ದೀವಿ. ಮಣ್ಣೊಳಗಡೆ ಕಾಲಿಡೋದಕ್ಕೆ ಸಾಧ್ಯ ಇಲ್ಲ. ಸ್ಲೋಗನ್ ಇದೆ, ಮೈ ತ್ಯಾಗಿ ಹೂಂ, ಇಸ್ ಅಭಿಮಾನ್ ಕಾ ತ್ಯಾಗ ಹಿ ಸಚ್ಚಾ ತ್ಯಾಗ ಹೇ. ನಾನು ತ್ಯಾಗಿ ಇದ್ದೇನೆ ಅನ್ನುವ ಅಭಿಮಾನದ ತ್ಯಾಗವೇ ಸತ್ಯವಾದ ತ್ಯಾಗ. ನಾನು ತ್ಯಾಗಿ ಇದ್ದೇನೆ ಅನ್ನೋದನ್ನು ಸಹಿತ ಅಭಿಮಾನದ ತ್ಯಾಗ ಇರಬೇಕು. ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಸ್ಥಿತಿ ಮೇ रहने का अभ्यास करो, अंतर्मुखी बनो। आत्मिक स्थिति में रहने का अभ्यास करो, अंतर्मुखी बनो। जब स्वयं को अकाल मूर्त आत्मा समझेंगे तब अकाल मृत्यु से, अकाल से, सर्व समस्याओं से बच सकेंगे। मानसिक चिंताएं, मानसिक परिस्थितियों को हटाने का एक ही साधन है अपने इस पुराने शरीर के भान को मिटाना। देह अभिमान को मिटाने से सर्व परिस्थितियां मिट जाएंगी। ಅದಕ್ಕೆ ಯಾವಾಗ ಸ್ವಯಂ ನನ್ನ ಅಕಾಲ ಮೂರ್ತ ಆತ್ಮ ಅಂತ ತಿಳ್ಕೊಳ್ತೀರಿ, ಆಗ ಅಕಾಲ ಮೃತ್ಯುವಿನಿಂದ, ಅಕಾಲದಿಂದ, ಸರ್ವ ಸಮಸ್ಯೆಗಳಿಂದ ಸುರಕ್ಷಿತ ಆಗಿರುವಿರಿ. ಮಾನಸಿಕ ಚಿಂತೆಗಳು, ಮಾನಸಿಕ ಪರಿಸ್ಥಿತಿಗಳನ್ನು ದೂರ ಮಾಡೋದಕ್ಕಾಗಿ ಒಂದೇ ಒಂದು ಸಾಧನ ಇದೆ, ನಮ್ಮನ್ನು ನಾವು ಈ ಹಳೆಯ ಜಗತ್ತಿನ ದೇಹದ ಭಾವನೆಯನ್ನು ತೆಗೆದು ಹಾಕುವುದು, ಅಂದರೆ ಅದರಿಂದ ಮುಕ್ತರನ್ನಾಗಿ ಮಾಡಿಕೊಳ್ಳೋದು. ಎಷ್ಟೆಷ್ಟು ದೇಹದ ಭಾವನೆಯಿಂದ ಮುಕ್ತರನ್ನಾಗಿ ಮಾಡ್ಕೊಳ್ತೀವೋ ಅಷ್ಟು ಮಾನಸಿಕ ಚಿಂತೆಗಳು, ಪರಿಸ್ಥಿತಿಗಳನ್ನು ದೂರ ಮಾಡ್ಕೊಳ್ತೀವಿ. ದೇಹ ಅಭಿಮಾನ ಕೋ ಮಿಠಾನೆ ಸೆ ಸರ್ವ ಪರಿಸ್ಥಿತಿಯ ಮಿಟ್ ಜಾಯೆಂಗಿ. ಎಲ್ಲ ಪರಿಸ್ಥಿತಿಗಳು ಬರೋದಕ್ಕೆ ದ್ವಾರ ಯಾವುದು ಅಂತಂದರೆ ದೇಹದ ಅಭಿಮಾನ. ದೇಹದ ಅಭಿಮಾನವನ್ನು ತೆಗೆದೀವಿ ಅಂತಂದರೆ ಎಲ್ಲ ಪರಿಸ್ಥಿತಿಗಳು ತನ್ನಿಂತಾನೇ ದೂರ ಆಗ್ತವೆ. ಓಂ ಶಾಂತಿ. ಎಷ್ಟು ಸುಂದರವಾದಂತಹ ಸಂಸಾರ ಇದೆ. ಅದಕ್ಕೆ ಪರಮಾತ್ಮ ಒಬ್ಬನ ಜೊತೆಗೆ ಎಲ್ಲ ಸಂಬಂಧದ ಅನುಭವ ಮಾಡೋದು ಇದು ನಿಜವಾದ ಸುಂದರ ಸಂಸಾರ. ಈ ಒಂದು ಬ್ರಾಹ್ಮಣ ಪರಿವಾರನೂ ಕೂಡ ಒಂದು ಸುಂದರ ಸಂಸಾರ. ಆಮೇಲೆ ಬಾಬಾ ಒಬ್ಬನ ಜೊತೆಗೆ ಸರ್ವ ಸಂಬಂಧದ ಅನುಭವ ಏನು ಮಾಡ್ತೀವಿ, ಆ ಅನುಭವನೂ ಕೂಡ ಬಾಬಾನೇ ತಂದೆ, ಬಾಬಾನೇ ತಾಯಿ, ಬಾಬಾನೇ ಶಿಕ್ಷಕ, ಬಾಬಾನೇ ಸದ್ಗುರು, ಬಾಬಾನೇ ಗೆಳೆಯ, ಬಾಬಾನೇ ಪತಿ, ಬಾಬಾನೇ ಪ್ರಿಯತಮ, ಬಾಬಾನೇ ನಮ್ಮ ಮಗು. ಈ ಎಲ್ಲ ಸಂಬಂಧದ ಅನುಭವ ಒಬ್ಬ ತಂದೆ ಜೊತೆಗೆ ಮಾಡ್ಕೊಳ್ತೀವಿ ಅಂದರೆ ನಮ್ಮ ಸಂಸಾರ ಎಷ್ಟದರಿ, ಎಷ್ಟು ಮೀಠ ಸಂಸಾರ, ಮಧುರ ಸಂಸಾರ ಇದೆ ಮತ್ತು ಪ್ರೀತಿಯ ಸಂಸಾರ ಇದೆ. ಅದಕ್ಕೆ ಇದು ಎಷ್ಟೊಂದು ಸುಂದರ ಸಂಸಾರ ಅಂತ ಹಾಡು ಮಾಡಿರೋದು ಸಂಗಮ ಯುಗದಲ್ಲಿ ಪರಮಾತ್ಮನ ಜೊತೆಗೆ ಸರ್ವ ಸಂಬಂಧದ ಅನುಭವ ಮಾಡೋದಕ್ಕಾಗಿದೆ. ಓಂ ಶಾಂತಿ.